ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಎಲ್ ಐ ಸಿ ಪಾಲಿಸಿ ಹೊಂದಿದ್ದೀರಾ? ನೀವು ಎಲ್ ಐ ಸಿ ಪಾಲಿಸಿ ಮಾಡಿಸಿಲ್ವಾ? ಅಥವಾ ನೀವು ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕು ಎಂದಿದ್ದೀರಾ? ನಿಮಗೆ ಎಲ್ ಐ ಸಿ ಪಾಲಿಸಿ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ವಾ? ನೀವು ಎಲ್ ಐ ಸಿ ಪಾಲಿಸಿ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕು ಎಂದುಕೊಂಡಿದ್ದೀರಾ? ಹಾಗಾದರೆ ಈ ಒಂದು ಎಲ್ ಐ ಸಿ ಪಾಲಿಸಿ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಸ್ನೇಹಿತರೆ, ನೀವು ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅಂದಾಗ ಮಾತ್ರ ನಿಮಗೆ ಈ ಒಂದು ಎಲ್ ಐ ಸಿ ಪಾಲಿಸಿ ಬಗ್ಗೆ ಮಾಹಿತಿ ಅರ್ಥವಾಗುತ್ತದೆ. ಈ ಎಲ್ ಐ ಸಿ ಪಾಲಿಸಿ ಯಾಕೆ ಮಾಡಿಸಬೇಕು ಅಂದರೆ, ನಾವು ಸುರಕ್ಷಿತವಾಗಿರಲು ಈ ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಳ್ಳಬೇಕು. ಯಾಕಂದರೆ ನಮ್ಮ ಸುರಕ್ಷಿತ ಜೊತೆಗೆ ನಮ್ಮ ಫ್ಯಾಮ್ಲಿ, ತಂದೆ ತಾಯಿ, ಗಂಡ ಹೆಂಡತಿ ಮತ್ತು ಮಕ್ಕಳ ಸುರಕ್ಷಿತವಾಗಿರಲು ಈ ಒಂದು ಪಾಲಿಸಿ ತುಂಬಾ ಮುಖ್ಯ. ಸ್ನೇಹಿತರೆ, ಏನಾದರೂ ಆಗುತ್ತೆ ಅಂತ ಯೋಚನೆ ಮಾಡಬೇಡಿ. ಏನಾದರೂ ನಮ್ಮ ಜೊತೆ ಎಲ್ ಐ ಸಿ ಇರುತ್ತೆ ಅಂತ ಯೋಚನೆ ಮಾಡಿ ಎಲ್ ಐ ಸಿ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಡುತ್ತೇವೆ. ಇದಕ್ಕೆ ಮಾಡಿಸಲು ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅಂದರೆ ಆಧಾರ್ ಕಾರ್ಡ್, ಎರಡು ಫೋಟೋ, ಬ್ಯಾಂಕ್ ಪಾಸ್ಬುಕ್ ಇಷ್ಟು ಇದ್ದರೆ ಸಾಕು, ನೀವು ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ ಸ್ನೇಹಿತರೆ ನಿಮ್ಮ ದುಡಿಮೆ ಪ್ರಾರಂಭಿಸಿದಾಗ ತಪ್ಪದೇ ಉಳಿತಾಯ ಪ್ರಾರಂಭಿಸಿ. ಒಂದು ವೇಳೆ ನಿಮ್ಮ ದುಡಿಮೆ ನಿಂತಾಗ ನಿಮಗಾಗಿ ದುಡಿಯುತ್ತದೆ ನಮ್ಮ ಎಲ್ ಐ ಸಿ. ಸ್ನೇಹಿತರೆ, ಯೋಚನೆ ಮಾಡೋದನ್ನು ಬಿಡಿ, ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಳ್ಳಿ. ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.